Needs of Publicನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋದು ನಮ್ಮ ಮುಂದೆ Dell Latitude 3410 corporate series second hand laptop ಇರುವಂಥದ್ದು. ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ, ಡ್ಯೂರಾಬಿಲಿಟಿ ಮತ್ತು ಕಾರ್ಪೊರೇಟ್ ಸೀರೀಸ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, i5 10 generation ಈ ಲ್ಯಾಪ್ಟಾಪ್ಗಳು ಬರ್ತಾ ಇದೆ, ಅತಿ ಕಡಿಮೆ ಬೆಲೆಗೆ ನಿಮ್ಗೆ ಸಿಗ್ತಾ ಇದೆ. ಸೊ ಮಾರ್ಕೆಟ್ನಲ್ಲಿ ಈ ಒಂದು ಲ್ಯಾಪ್ಟಾಪ್ನ ಬೆಲೆ ಬಂದ್ಬಿಟ್ಟು ನಿಮಗೆ 24ರಿಂದ 25 ಸಾವಿರ ರೂಪಾಯಿ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ದಾವಣಗೆರೆ ದುತಿ ಇನ್ಫೋಟೆಕಲ್ಲಿ ನಿಮಗೆ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇರುವಂಥದ್ದು. ಸೊ ಹಾಗಾದರೆ ಬನ್ನಿ, ಈ ಒಂದು ಲ್ಯಾಪ್ಟಾಪ್ನ ಪ್ರೈಸ್ ಏನಾಗುತ್ತೆ, ಏನೆಲ್ಲ ಕಾನ್ಫಿಗರೇಷನ್ ಇದೆ, ಆಮೇಲೆ ಏನೆಲ್ಲ ವರ್ಕ್ಗಳನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ, ಡ್ಯೂರಾಬಿಲಿಟಿ ಮತ್ತು ಕಾರ್ಪೊರೇಟ್ ಸೀರೀಸ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ Dell Latitude 3410 ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ಇದು ತುಂಬ ಕಾಂಪ್ಯಾಕ್ಟ್ ಆಗಿದೆ. ಇನ್ ಕೇಸ್ ಏನಾದರೂ ಬಿಸ್ನೆಸ್ ಪರ್ಪಸ್ಗೆ ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ, ಕ್ಯಾರಿ ಮಾಡ್ತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆಮೇಲೆ ಏನಾದರೂ ಸ್ಕೂಲ್ಗೆ, ಕಾಲೇಜ್ಗಳಿಗೆ ತೊಗೊಂಡು ಹೋಗ್ತೀರಾ ಅಂದ್ರೆ ಸಹಿತ ಇದನ್ನ ಆರಾಮಾಗಿ ಕ್ಯಾರಿ ಮಾಡ್ಬೋದು. ತುಂಬ ಒಂದು ಕಾಂಪ್ಯಾಕ್ಟ್ ಆಗಿ ಕೊಟ್ಟಿದ್ದಾರೆ. ಆಮೇಲೆ ಒಂದು ಒಳ್ಳೆ ಕಂಡೀಷನ್ಗೆ ಲ್ಯಾಪ್ಟಾಪ್ ಬರ್ತಾ ಇರುವಂಥದ್ದು ನೋಡ್ತಾ ಇದ್ರೆ 14 ಇಂಚಸ್ ಸೆಗ್ಮೆಂಟ್ಲಿ ಬರ್ತಾ ಇದೆ. ಸೊ 14 ಇಂಚಸ್ ಬಿಸ್ನೆಸ್ ಸೆಗ್ಮೆಂಟ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನಿಮಗೆ ಇದೊಂದು ಕ್ಯಾರಿ ಮಾಡೋಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಆಮೇಲೆ ಮುಖ್ಯವಾಗಿ ಲ್ಯಾಪ್ಟಾಪ್ನ ಕಂಡೀಷನ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇರೋ ಫಿಸಿಕಲ್ ಕಂಡೀಷನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ಅನ್ನೋ ಫೀಲೇ ಬರಲ್ಲ, ಹೊಸ ಲ್ಯಾಪ್ಟಾಪ್ನ ತಗೋತೀವಿ ಅನ್ನೋ ಫೀಲ್ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ಬೋದು. ತುಂಬ ಕ್ಲೀನ್ ಆಗಿದೆ ಲ್ಯಾಪ್ಟಾಪ್, ಸಖತ್ತಾಗಿದೆ ಅಂತ ಹೇಳ್ಬೋದು. ಫಿಸಿಕಲ್ ಕಂಡೀಷನ್ ಬಗ್ಗೆ ನಿಮ್ಗೆ ಎರಡು ಮಾತೇ ಇಲ್ಲ, ಸಖತ್ತಾಗಿರ್ತಕ್ಕಂಥ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ಇನ್ನು ಒಂದು ಲ್ಯಾಪ್ಟಾಪ್ನ ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಎಡಗಡೆ ಭಾಗದಲ್ಲಿ ಚಾರ್ಜಿಂಗ್ ಪೋರ್ಟ್ನ ಕೊಟ್ಟಿದ್ದಾರೆ. ಆಮೇಲೆ ಈ ಒಂದು HDMI ಪೋರ್ಟ್ನ ಕೊಟ್ಟಿರುವಂಥದ್ದು, ಆಮೇಲೆ ಒಂದು USB ಪೋರ್ಟ್ನ ಕೊಟ್ಟಿದ್ದಾರೆ, ಜೊತೆಗೆ Type-C port ಸಹಿತ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಭಾಗದಲ್ಲಿ ಎರಡು USB port ಜೊತೆಗೆ ಒಂದು ಲ್ಯಾನ್ ಕೇಬಲ್ ಕನೆಕ್ಷನ್ ಮಾಡ್ಕೊಳ್ಳೋಕೆ ಆಪ್ಷನ್ ಕೊಟ್ಟಿದ್ದಾರೆ ಮತ್ತು ಹೆಡ್ಫೋನ್ ಆಪ್ಷನ್ ಕೊಟ್ಟಿರುವಂಥದ್ದು, ಜೊತೆಗೆ ಒಂದು SD card option ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಓವರಾಲ್ ಆಗಿ ಇಲ್ಲಿ ನಿಮಗೆ ಮೂರು USB port ಸಿಗುತ್ತೆ, ಒಂದು HDMI port ಸಿಗುತ್ತೆ. ಇನ್ ಕೇಸ್ ಏನಾದರೂ ಸ್ಕ್ರೀನ ಎಕ್ಸ್ಟೆಂಡ್ ಮಾಡ್ಕೋತೀರಾ ಅಂತಂದರೆ, ಟ್ರೇಡಿಂಗ್ ಪರ್ಪಸ್ ತಗೋತೀರಾ ಅಂದ್ರೆ ಸಹಿತ ಇದು ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಮೇನ್ ಆಗಿ ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದ್ರೆ i5 10 generation ಒಂದಿಗೆ ಬರ್ತಾ ಇರುವಂಥದ್ದು, 8 GB RAM ಇದೆ, ಜೊತೆಗೆ 256 GB SSD ಇರುವಂಥದ್ದು, 4.4 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡಲ್ಲಿ ಇದು ವರ್ಕ್ ಆಗುತ್ತೆ. ಸೊ 4 ಕೋರ್ಸ್ ಮತ್ತು 8 ಥ್ರೆಡ್ಸ್ ಇರತಕ್ಕಂಥ ಲ್ಯಾಪ್ಟಾಪ್ ಇದು. ಮಲ್ಟಿ ಟಾಸ್ಕಿಂಗ್ಗೆ, ಡೇ ಟು ಡೇ ಬೇಸಿಸ್ಗೆ, ಕೋಡಿಂಗ್ ಮಾಡ್ತೀರಾ ಅಂತಂದರೆ ಅಥವಾ ಸಣ್ಣ ಪುಟ್ಟ ಡಿಸೈನಿಂಗ್ ವರ್ಕ್ ಮಾಡ್ಕೋತೀರಾ ಅಂತಂದರೆ, ಜೆರಾಕ್ಸ್ ಸೆಂಟರ್ಗಳಿಗೆ, ಗ್ರಾಮೋನ್ ಕೇಂದ್ರಗಳಿಗೆ, ಕರ್ನಾಟಕ ಒನ್ ಸೆಂಟರ್ಗಳಿಗೆ ಇದು ಸಖತ್ ಯೂಸ್ಫುಲ್ ಆಗುತ್ತೆ. ವಿಂಡೋಸ್ 11 ಸಹಿತ ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ, BCA ಮಾಡ್ತಾ ಇದ್ದೀರಾ, BSc ಮಾಡ್ತಾ ಇದ್ದೀರಾ, ಕೋಡಿಂಗ್ ಪರ್ಪಸ್ಗೆ ಒಂದು ಹೊಸ ಲ್ಯಾಪ್ಟಾಪ್ ತೊಗೊಳಕ್ಕೆ ನಂಗೆ ಆಗಲ್ಲ ಅಂತಂದರೆ ಆರಾಮಾಗಿ ಇದನ್ನು ಸಹಿತ ನೀವು ಕನ್ಸಿಡರ್ ಮಾಡ್ಕೋಬೋದು. ಒಂದು ಒಳ್ಳೆ ಡ್ಯೂರಾಬಿಲಿಟಿ ಬರುತ್ತೆ ಅಂತ ಹೇಳ್ಬೋದು. ಸೊ ಲ್ಯಾಪ್ಟಾಪ್ನ ಕಂಡೀಷನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆರಾಮಾಗಿ ನೀವು 4ರಿಂದ 5 ವರ್ಷ ಒಂದು ಲ್ಯಾಪ್ಟಾಪ್ನ ಯೂಸ್ ಮಾಡ್ಬೋದು. ಆಮೇಲೆ ವಿಶೇಷವಾಗಿ ಇದರ ಒಂದು ಪ್ರೈಸ್ ತುಂಬ ಅಂದರೆ ತುಂಬ ಕಡಿಮೆ ಸಿಗ್ತಾ ಇದೆ. ಕೇವಲ 19,999 ರೂಪಾಯಿಗೆ ದಾವಣಗೆರೆ ದುತಿ ಇನ್ಫೋಟೆಕಲ್ಲಿ ಸಿಗ್ತಾ ಇದೆ. ನೀವು ಒಂದ್ಸಾರಿ ಎನ್ಕ್ವೈರಿ ಮಾಡಿ ಬೇರೆ ಬೇರೆ ಶಾಪ್ಗಳಲ್ಲಿ, ಬೇರೆ ಬೇರೆ ಡೀಲರ್ ಕಡೆಯಲ್ಲಿ. ಈ ಲ್ಯಾಪ್ಟಾಪ್ ಮತ್ತು ಈ ಒಂದು ಕಾನ್ಫಿಗರೇಷನ್ ನಿಮಗೆ 24ರಿಂದ 25 ಸಾವಿರ ರೂಪಾಯಿ ಮಾರ್ಕೆಟಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಒಂದು 4ರಿಂದ 5 ಸಾವಿರ ರೂಪಾಯಿ ಡಿಸ್ಕೌಂಟ್ ಪ್ರೈಸಲ್ಲಿ ಇದು ಸಿಗ್ತಾ ಇದೆ. ಇದ್ರ ಜೊತೆಗೆ ನಾವು ಫ್ರೀ ಆಫ್ ಕಾಸ್ಟಿಗೆ ಒರಿಜಿನಲ್ ಅಡಾಪ್ಟರ್ ಸಹಿತ ಕೊಡ್ತಾ ಇರುವಂಥದ್ದು.
ನಮ್ಮ ಚಾನಲ್ನ ಒಂದು ಸಬ್ಸ್ಕ್ರೈಬರ್ಸ್ಗೆ ವಿಶೇಷವಾಗಿ ಒಂದು ಒಳ್ಳೆ ಆಫರ್ ಸಹಿತ ದುತಿ ಇನ್ಫೋಟೆಕ್ ಕಡೆಯಿಂದ ಸಿಗ್ತಾ ಇದೆ. ಸೊ ಈ ಆಫರ್ ಈ ಬರುವ ತಿಂಗಳು 31ನೇ ತಾರೀಕಿನವರೆಗೂ ಮಾತ್ರ ಅವೈಲೇಬಲ್ ಇರುವಂಥದ್ದು, ವ್ಯಾಲಿಡ್ ಇರುವಂಥದ್ದು. ಅದು ಕೇವಲ 50 ಯೂನಿಟ್ಸ್ಗಳು ಮಾತ್ರ ದುತಿ ಇನ್ಫೋಟೆಕಲ್ಲಿ ಅವೈಲೇಬಲ್ ಇದೆ. ಆದಷ್ಟು ಬೇಗ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಲ್ಯಾಪ್ಟಾಪ್ಗಳನ್ನು ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಯಾವ ರೀತಿ ಪರ್ಚೇಸ್ ಮಾಡೋದು, ಆಮೇಲೆ EMI option ಏನಾದರೂ ಇದೆಯಾ ಅಂತ ನೀವು ಕೇಳ್ಬೋದು. ನಮ್ಮ ಒಂದು ವೆಬ್ಸೈಟ್ ಇದೆ mypcmaker.com ಅಂತ. ಅಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತ ನಿಮಗೆ EMI option ಸಹಿತ ಸಿಗುತ್ತೆ. ಬಟ್ ಅಲ್ಲಿ ನಿಮ್ಗೆ ಒಂದು 500 ರುಪೀಸ್ ಪ್ರೈಸ್ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಗೇಟ್ವೇ ಚಾರ್ಜಸ್ ಇರುತ್ತೆ, EMI charges ಇರುತ್ತೆ, ಅದಕ್ಕೋಸ್ಕರ. ಬಟ್ ಕಾಲ್ ಮಾಡಿ ನೇರವಾಗಿ ನಮ್ಮ ಆಫೀಸ್ಗೆ ವಿಸಿಟ್ ಮಾಡಿ ನೀವು ಬಂದು ತಗೋತೀರಾ ಅಂತಂದರೆ ಕೇವಲ 19,999 ರೂಪಾಯಿಗೆ ಈ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇರುವಂಥದ್ದು. ನಿಮಗೇನಾದರೂ ಡೌಟ್ಸ್ ಇತ್ತು ಅಂದರೆ, ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಟೈಪ್ ಮಾಡಿ, ನಾನು ಎಲ್ಲದಕ್ಕೂ ಆನ್ಸರ್ ಮಾಡ್ತಾ ಹೋಗ್ತೀನಿ. ಸೊ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ, ಡ್ಯೂರಾಬಿಲಿಟಿ ಬರತಕ್ಕಂಥ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಅವ್ರಿಗೂ ಸಹಿತ ಈ ಒಂದು ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.